ಎಸ್ಟಿ ಜಯರಾಮ್ ಆಸ್ಪತ್ರೆ, Smile Gastroenterology, S T Jairam School of Nursing and Paramedical Sciences ಹಾಗೂ ಮಂಡ್ಯ ನಗರದ ಹಲವು ನರ್ಸಿಂಗ್ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಮೂಲವ್ಯಾಧಿ ಸಮಸ್ಯೆ ಸಂಬಂಧ ಬೃಹತ್ ವಾಕಥಾನ್ ಕಾರ್ಯಕ್ರಮವನ್ನು ನವೆಂಬರ್ ಇಪ್ಪತ್ತರಂದು ಹಮ್ಮಿಕೊಳ್ಳಲಾಗಿದೆ ಅಂತ ಎಸ್ಟಿ ಜೈರಾಮ್ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಮಹದೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಲವ್ಯಾಧಿ ಸಂಬಂಧ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಹಮ್ಮಿಕೊಂಡಿರುವ ಬೃಹತ್ ವಾಕಥಾನ್ ಕಾರ್ಯಕ್ರಮವನ್ನು ಬೆಳಗ್ಗೆ ನಗರದ ಜಿಲ್ಲಾಧಿಕಾರಿ ಕಚೇರಿಯಿಂದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿವರೆಗೆ ನಡೆಸಲಾಗುತ್ತೆ ಎಂದರು. ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮೋಹನ್ ಉದ್ಘಾಟಿಸಲಿದ್ದು, ಈ ಮೂಲಕ ಮೂಲವ್ಯಾಧಿ ಕಾಯಿಲೆಗಳಿಗೆ ಸಂಬಂಧಿಸಿದ ಹಾಗೂ ಶೌಚಾಲಯಗಳನ್ನು ಉಪಯೋಗಿಸುವ ಕುರಿತು ಜನಾಂದೋಲನ ರೂಪಿಸುವ ಉದ್ದೇಶ ಹೊಂದಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಐನೂರಕ್ಕೂ ಹೆಚ್ಚು ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದು, ಅವರಿಗೆ ಮೂಲವ್ಯಾಧಿ ಕುರಿತ ಘೋಷವಾಕ್ಯಗಳ ಸ್ಪರ್ಧೆ ಏರ್ಪಡಿಸಲಾಗಿದ್ದು, ನಗದು ಬಹುಮಾನವನ್ನು ನೀಡಲಾಗುತ್ತೆ ಅಂತ ಹೇಳಿದರು. ಆಸ್ಪತ್ರೆಯ ವೈದ್ಯರಾಗಿದ್ದ ಡಾಕ್ಟರ್ ಸಿಎಂ ಪರಮೇಶ್ವರ್ ಅವರು ಹಲವು ಸುದ್ದಿಗೋಷ್ಠಿ ನಡೆಸಿ ಮಾಡಿದ ಹೋರಾಟದ ಫಲವಾಗಿ ನಕಲಿ ವೈದ್ಯರನ್ನ ಗುರುತಿಸಲು ಸರ್ಕಾರ ಮುಂದಾಗಿದ್ದು, ಸರ್ಕಾರದಿಂದ ನೀಡಲಾಗಿರುವ ಕೆಪಿಎಂಇ ನೋಂದಣಿ ಫಲಕವನ್ನು ಅಳವಡಿಸುವಂತೆ ಆದೇಶ ಹೊರಡಿಸಿದೆ ಅಂತ ಇದೇ ವೇಳೆ ತಿಳಿಸಿದರು.
ಸೊ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಈ ಬುಧವಾರ ವಿಶ್ವ ಪೈಲ್ಸ್ ದಿನಾಚರಣೆ ಅಥವಾ ವಿಶ್ವ ಮೂಲವ್ಯಾಧಿ ದಿನಾಚರಣೆ ಅಂಗವಾಗಿ ನಮ್ಮ ಎಸ್ ಟಿ ಜಯರಾಮ್ ಆಸ್ಪತ್ರೆ, Smiles Gastro Enterology, Mattikere, Yeshwanthpur, Bengaluru, S T Jayaram School of Nursing and Paramedical Sciences ಮತ್ತು ಮಂಡ್ಯ ನಗರದ ಹಲವು ನರ್ಸಿಂಗ್ ಕಾಲೇಜ್ಗಳ ವಿದ್ಯಾರ್ಥಿಗಳು ಇವರ ವತಿಯಿಂದ ನಾವು ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ಒಂದು ಬೃಹತ್ ವಾಕಥಾನ್ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ತಾ ಇದ್ದೀವಿ. ಅದರ ಉದ್ಘಾಟನೆ ಕಾರ್ಯಕ್ರಮವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಡಿ ಎಚ್ ಒ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇವರ ಆ, ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆದಂತಹ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ಸೊ ತಮಗೆಲ್ಲ ತಿಳಿದಿದೆ, ಮೂಲವ್ಯಾಧಿ ಅನ್ನುವಂಥದ್ದು ಈಗ ಸರ್ವೇ ಸಾಮಾನ್ಯ ಆಗಿದೆ. ಸೆನ್ಸಸ್ ರಿಪೋರ್ಟ್ಗಳ ಪ್ರಕಾರ ಭಾರತದಲ್ಲಿ ಶೇಕಡ ಒಂದು ಮೂವತ್ತು ಪರ್ಸೆಂಟಷ್ಟು ಆ, ಒಂದು ಜನಸಂಖ್ಯೆಯಲ್ಲಿ ಮೂಲವ್ಯಾಧಿ ಅನ್ನುವಂಥದ್ದು ಸರ್ವೇ ಸಾಮಾನ್ಯ. ಮೂಲವ್ಯಾಧಿ ಅನ್ನುವಂಥದ್ದು ವ್ಯಾಖ್ಯಾನ ಬರೀ ಪೈಲ್ಸ್, ಫಿಷರ್, ಫಿಸ್ಟುಲಾ ಅಷ್ಟೇ ಅಲ್ಲ, ಬೇರೆ ಬೇರೆ ಒಂದು ಸ್- ಆ, ಇನ್ ಒಂದು ಇನ್ಫೆಕ್ಷನ್ಸ್ಗಳಿರ್ತವೆ. ಅಂದರೆ ಜಠರಕ್ಕೆ ಸಂಬಂಧಪಟ್ಟಂಥ ಕ್ಯಾನ್ಸರ್ಗಳಿರಬಹುದು. ಮೂಲವ್ಯಾಧಿ ಅಂದರೆ ಬರೀ ಪೈಲ್ಸು, ಫಿಶರ್ ಅಷ್ಟೇ ಅಲ್ಲ, ಜಠರಕ್ಕೆ ಸಂಬಂಧಪಟ್ಟಂಥ ಕ್ಯಾನ್ಸರ್ ಇರ್ಬೋದು, ಫಿಸ್ಟುಲಾಗಳಿರ್ಬೋದು ಮತ್ತು ಇನ್ನಿತರ ಕಾ ಸಮಸ್ಯೆಗಳನ್ನು ಎಷ್ಟು ಬೇಗ ಸಾಧ್ಯವಾಗುತ್ತೋ ರೋಗಿಗಳು ಬಂದು.
ತಪಾಸಣೆ ಮಾಡಿಸ್ಕೊಂಡ್ರೆ ಆ ಒಂದು ನಾವು ಬುಡದಲ್ಲೇ ಅದನ್ನು ನಿರ್ಮೂಲನೆ ಮಾಡಬಹುದು. ಯಾಕಂದರೆ ಈಗ ಒಂದು ಭಾರತ ಸರ್ಕಾರದ ಒಂದು ದೊಡ್ಡ ಒಂದು ಅಭಿಯಾನ ಇದೆ, ನಮ್ಮ ದೇಶವನ್ನು ಬಯಲು ಬಹಿರ್ದೆಸೆ ಮುಕ್ತ ದೇಶವನ್ನು ಮಾಡುವಂತಹ ಒಂದು ಸಂಕಲ್ಪ ನಮ್ಮ ಭಾರತ ಸರ್ಕಾರದ ಗುರಿ. ಅದನ್ನು ಸಾಧಿಸಿದ್ರಲ್ಲಿ ಸಾಧಿಸಿದಲ್ಲಿ ಈ ಮೂಲವ್ಯಾಧಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಾವು ತುಂಬ ಬೇಗನೆ ಪ್ರಿವೆಂಟ್ ಮಾಡ್ಬೋದು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಎಸ್ ಟಿ ಜಯರಾಮ್ ಆಸ್ಪತ್ರೆ ಮತ್ತು ಭಾರತದ ಪ್ರಖ್ಯಾತ ಪೈಲ್ಸ್ನ ತಜ್ಞರಾದಂತಹ ಡಾಕ್ಟರ್ ಸಿ ಎಂ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ನಮ್ಮ ಎಸ್ ಟಿ ಜಯರಾಮ್ ಆಸ್ಪತ್ರೆಯಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ಇನ್ನಿತರ ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ನಾವು ಅದಕ್ಕೆ ನಾವು ಚಿಕಿತ್ಸಾ ವಿಧಾನವನ್ನು ಹದಿನೈದು ವರ್ಷಗಳಿಂದ ಲೇಸರ್ ವಿಧಾನವನ್ನು ಅನುಸರಣೆ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ವೈದ್ಯರಾದಂಥ ಡಾಕ್ಟರ್ ಸಿ ಎಂ ಪರಮೇಶ್ವರ್ ಅವರು ಇಲ್ಲಿವರೆಗೆ ಸುಮಾರು ಲಕ್ಷಕ್ಕೂ ಹೆಚ್ಚು ಹೊರರೋಗಿಗಳನ್ನು ನೋಡಿ ಅದಕ್ಕೆ ಸಂಬಂಧಪಟ್ಟಂಥ ಚಿಕಿತ್ಸೆ ಅಂದರೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಲೇಸರ್ ಶಸ್ತ್ರಚಿಕಿತ್ಸೆಗಳನ್ನು ನಿರ್ವಹಿಸಿದ್ದಾರೆ ಅನ್ನುವಂಥದ್ದು ಒಂದು ಹೆಮ್ಮೆಯ ವಿಚಾರ ಅದು. ಯಾಕಂದರೆ ಈಗ ಏನಾಗ್ತದೆ ಅಂದರೆ ಈ ಒಂದು ಮೂಲವ್ಯಾಧಿ ಅನ್ನುವಂಥದ್ದು ಮೊದಲೆಲ್ಲ ಏನಿರ್ತಿತ್ತು ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳು ಅದರ ಹಿಂದಿನ ವರ್ಷಗಳು, ದಶಕಗಳು, ಶತಮಾನಗಳಲ್ಲಿ ಒಂದು ಸಾಂಕ್ರಾಮಿಕ ಕಾಯಿಲೆಗಳು ಹೆಚ್ಚು ಹೆಚ್ಚು ಬರ್ತಾಯಿತ್ತು. ರೋಗಿಗಳಿಗೆ ಪ್ಲೇಗ್ ಅಂತ ಕಾಯಿಲೆಗಳಿರಬಹುದು, ಇನ್ನಿತರ ಕಾಲ್ರಾ, ಪ್ಲೇಗ್ ಅನ್ನುವಂಥದ್ದು ಹೆಚ್ಚಿರ್ತಿತ್ತು. ಯಾವಾಗ ವಿಜ್ಞಾನ ವೈಜ್ಞಾನಿಕವಾಗಿ ನಾವು ಜಾಸ್ತಿ ಮುಂದುವರೆದಂಥ ಸಂದರ್ಭದಲ್ಲಿ ಮತ್ತು ಆ್ಯಂಟಿಬಯೋಟಿಕ್ಸ್ಗಳ ವಿಪರೀತ ಯೂಸಸ್ಗಳು ಅವೆಲ್ಲ ಮಾಡಿದ್ದರಿಂದಾಗಿ ಈ ಒಂದು ಸಾಂಕ್ರಾಮಿಕ ಕಾಯಿಲೆಗಳು ಕಡಿಮೆಯಾಗಿ ಈಗ ಅಸಂಕ್ರಾಮಿಕ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಎಲ್ರಿಗೂ ಗೊತ್ತಿದೆ ಹೇಗೆ ಮಧುಮೇಹ ಇರಬಹುದು, ಅಧಿಕ ರಕ್ತದ ಒತ್ತಡ, ಬಿ ಪಿ, ಶುಗರು, ಅದರ ಜೊತೆ ಜೊತೆಯಲ್ಲಿಯೇ ಈ ಮೂಲವ್ಯಾಧಿ ಅನ್ನುವಂಥದ್ದು ಬಂದಿದೆ. ಮೂಲವ್ಯಾಧಿ ಅನ್ನುವಂಥದ್ದು ಒಂದು ಆಹಾರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ. ಅಂದರೆ ಆಹಾರ ಅಷ್ಟೇ ಅಲ್ಲ, ನಮ್ಮ ದಿನನಿತ್ಯದ ವ್ಯಾಯಾಮದ ಕೊರತೆ ಇರ್ಬೋದು, ಆಹಾರದಲ್ಲಿ ನಾರಿನಂಶದ ಕೊರತೆ ಇರಬಹುದು, ಅಥವಾ ನಮ್ಮ ಮೆಂಟಲ್ ಸ್ಟ್ರೆಸ್ಸಸ್ ಇರ್ಬೋದು, ಇವು ಎಲ್ಲ ಮಲ್ಟಿ ಫ್ಯಾಕ್ಟೋರಿಯಲ್ ಅಂತಲೇ ಹೇಳ್ಬಹುದು. ಅದಕ್ಕಾಗಿ ನಮ್ಮ ಆಸ್ಪತ್ರೆಯಲ್ಲಿ ವಿಶೇಷ ತಜ್ಞರಾದಂಥ ಡಾಕ್ಟರ್ ಕಾರ್ತಿಕ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಪೈಲ್ಸ್ನ ಸುಮಾರು ರೋಗಿಗಳನ್ನ ಇಲ್ಲಿವರೆಗೆ ಅಚ್ಚುಕಟ್ಟಾಗಿ ಲೇಸರ್ ಚಿಕಿತ್ಸೆ ವಿಧಾನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದ ಉದ್ದೇಶ ತಮಗೆಲ್ಲ ಗೊತ್ತಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರತಿ ವರ್ಷ ನವೆಂಬರ್ ಇಪ್ಪತ್ತರಂದು ಪೈಲ್ಸ್ ದಿನಾಚರಣೆ ಅಂತ ಒಂದು ಆಚರಣೆ ಮಾಡ್ತಾ ಇದೆ. ಯಾವ ರೀತಿ ವಿಶ್ವ ಏಡ್ಸ್ ದಿನಾಚರಣೆ ಇರಬಹುದು, ವಿಶ್ವ ಕ್ಯಾನ್ಸರ್ ದಿನಾಚರಣೆ ಇರಬಹುದು, ವಿಶ್ವ ಮಧುಮೇಹ ದಿನಾಚರಣೆ ಇರಬಹುದು, ಅಥವಾ ಇನ್ನಿತರ ಸಂಬಂಧಪಟ್ಟಂತೆ ಈ ಕಾಯಿಲೆಯ ಒಂದು ದಿನಾಚರಣೆ ಮಾಡುವಂಥ ಉದ್ದೇಶ ಏನಂದರೆ ಎಲ್ಲ ಸಾರ್ವಜನಿಕರಿಗೂ ಈ ಕಾಯಿಲೆಯ ಬಗ್ಗೆ ಅರಿವು, ಜಾಗೃತಿ ಮೂಡಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ವೈದ್ಯರಾಗಿ. ಅದಕ್ಕಿಂತ ಮುಖ್ಯವಾಗಿ ಎಲ್ಲದಕ್ಕಿಂತ ದೊಡ್ಡ ಕರ್ತವ್ಯ ತಮ್ಮ ಮೇಲಿದೆ ಮಾಧ್ಯಮ ಮಿತ್ರರು. ಯಾಕಂದರೆ ಮಾಧ್ಯಮದಲ್ಲಿ ಏನು ಪ್ರಕಟಣೆ ಆಗ್ತದೆ, ದೃಶ್ಯ ಮಾಧ್ಯಮ ಇರಬಹುದು ಅಥವಾ ಪ್ರಿಂಟೆಡ್ ಮಾಧ್ಯಮಗಳಲ್ಲಿ ಏನೇ ಒಂದು ನಮ್ಮ ಸಂವಿಧಾನದ ನಾಲ್ಕನೇ ಅಂಗವಾಗಿ ಮಾಧ್ಯಮದವರು ಇದ್ದಾರೆ. ಅವರಿಂದಾಗಿ ಜನಗಳನ್ನು ರೀಚ್ ಮಾಡುವಂಥದ್ರಲ್ಲಿ ಪ್ರಮುಖ ಘಟ್ಟವನ್ನು ನಮ್ಮ ಮಾಧ್ಯಮದವರು ಮಾಡ್ತಾರೆ. ಆದ್ದರಿಂದ ಈ ಮುಖಾಂತರ ತಮ್ಮಲ್ಲಿ ನಾವು ಏನು ಕೇಳ್ಕೊತೀವಿ ಅಂದರೆ, ಈ ಒಂದು ವಾಕಥಾನ್ ಸಮಾವೇಶ ನವೆಂಬರ್ ಇಪ್ಪತ್ತು, ಅಂದರೆ ಈ ಬುಧವಾರದಂದು ನಾವು ಡಿ ಸಿ ಆಫೀಸಿಂದ ಹಿಡಿದು ಡಿ ಎಚ್ ಆಫೀಸ್ವರೆಗೆ ಒಂದು ವಾಕಥಾನ್ ಸಮಾವೇಶ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ವಾಕ್ ಮಾಡಿ, ನಿಯಮಿತವಾಗಿ ವಾಕ್ ಮಾಡೋದ್ರಿಂದ, ನಿಯಮಿತವಾಗಿ ಆಹಾರಗಳ ಒಂದು ಸೇವನೆಗಳು, ನೀರು ಮತ್ತು ನಾರಿನಂಶ ಯೂಸ್ ಮಾಡೋದ್ರಿಂದ ಈ ಪೈಲ್ಸ್ ಮತ್ತು ಬಯಲು ಬಹಿರ್ದೆಸೆ ಮುಕ್ತ ಭಾರತ ದೇಶವಾಗಿ ಮಾಡುವಂತಹ ಸಂಕಲ್ಪವನ್ನು ಎಲ್ಲರೂ ತೊಡೋಣ ಮತ್ತು ಅದರ ಬಗೆಗೆ ನಾವು ಹೆಚ್ಚು ಅರಿವನ್ನು ಮೂಡಿಸೋಣ ಅನ್ನುವಂಥದ್ದು.
ಸುದ್ದಿಗೋಷ್ಠಿಯಲ್ಲಿ ಸತ್ಯನಾರಾಯಣ್, ಅಕ್ಷಯ್, ಗಿರೀಶ್ ಹಾಜರಿದ್ದರು.